ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮ. ಸ್ನೇಹಿತರೆ, ಅತ್ತೆ ಸೊಸೆ ಸಂಬಂಧ ಅಂದ ತಕ್ಷಣ ಉತ್ತರ ಧ್ರುವ ದಕ್ಷಿಣ ಧ್ರುವ ಅನ್ಕೊಳ್ತೀವಲ್ವಾ? ಹಿರಿತನವನ್ನ ಸಾಧಿಸುವಂತಹ ಅತ್ತೆ, ಹೊಸತನಕ್ಕೆ ಹೊಂದಿಕೊಳ್ಳಲಾರದಂತಹ ಸೊಸೆಯ ಜಟಾಪಟಿ, ಇದೆಲ್ಲದರ ಮಧ್ಯದಲ್ಲಿ 100 ಮೀಸೆ ಆದರೂ ಸೇರಿಸಬಹುದು, 2 ಜಡೆಯನ್ನ ಸೇರಿಸೋದಕ್ಕಾಗೋದಿಲ್ಲ ಅನ್ನೋ ಒಂದು ಮಾತು ನಾವು ಬೇಡ ಬೇಡ ಅಂದ್ರೂ ನಮ್ಮ ಕಿವಿ ಮೇಲೆ ಬೀಳ್ತಾನೆ ಇರುತ್ತಲ್ವಾ? ಹಾಗಿದ್ರೆ ಅತ್ತೆ ಸೊಸೆ ಜಗಳ ಯಾಕೆ ಇಷ್ಟು ಲೋಕಪ್ರಸಿದ್ಧವಾಗಿದೆ? ಹಾಗಿದ್ರೆ ಈ ಒಂದು ಅತ್ತೆ ಸೊಸೆ ಜಗಳದಲ್ಲಿ ಏನೆಲ್ಲ ಇರುತ್ತೆ ಕೇಳೋಣ ಬನ್ನಿ ನಮ್ಮ ಇಂದಿನ ಹರಟೆ ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮದಲ್ಲಿ ಅತ್ತೆಯಿಂದಿರಾಗಿ ಬರ್ತಾ ಇದ್ದಾರೆ ಮಹಾಂತೇಶ್ ನಗರದ ಮಹಾಲಕ್ಷ್ಮಿ ಮಹಿಳಾ ಮಂಡಳದ ಗೌರವ ಸದಸ್ಯರಾದ ಶ್ರೀಮತಿ ವಿದ್ಯಾಗೌಡರ್ ಹಾಗೂ ಶ್ರೀಮತಿ ಶೀಲಾ ಗುಡಸ್ ಅವರು. ಸೊಸೆಯಿಂದಿರಾಗಿ ಮಹಾಲಕ್ಷ್ಮಿ ಮಹಿಳಾ ಮಂಡಳದ ಸದಸ್ಯರಾದ ಡಾಕ್ಟರ್ ಸೀಮಾ ಹುಕ್ಕೇರಿ ಹಾಗೂ ಶ್ರೀಮತಿ ನಂದಿನಿ ಗುರುರಾಜ್ ಅವರು.
ಕ್ಯೋಂಕಿ ಸಾಸ್ ಭೀ ಕಭೀ ಭೂತಿ ಬಂದ್ಲಲ್ಲ ಈಗ ಇರಾನಿ, ಮತ್ತೆ ಅದು ಹೊಳ್ಳೆ ರಿಪೀಟ್ ಹಾಕಕತ್ತಾರ. ಯಾಕಂದ್ರೆ ಸಾಸ್ ಅತ್ತೇನದಾಳ ಮೊದ್ಲು ಒಂದು ಟೈಮ್ನ್ಯಾಗ ಸೊಸಿನ ಇದ್ಲು ಅಂತ ಹೇಳಾಕ ಇಷ್ಟು ದೊಡ್ಡ ಕತಿ ಐತಿ. 10 ವರ್ಷ ಆದರೂ ಮುಗ್ದಿರ್ಕಿಲ್ಲ ಅವಾಗ, ಮತ್ತೀಗ ಚಾಲೂ ಮಾಡಿದಾರು. ಹಂಗೆ ಅಂಥ ಅತ್ತಿ ಸೊಸಿ ಬಗ್ಗೆ ನಾವು ಮಾತಾಡಕ್ಕೆ ಬಂದೇವಿ. ಮಜಾ ಆಯ್ತಲ್ಲ ಇವತ್ತು ಹರಟೆ ಇವತ್ತೇ.
ಹೌದ್ ಹೌದ್ರಿ.
ಹೌದ್ ಹೌದು, ಶುರು ಮಾಡ್ರಿ ವಿದ್ಯಾಕ್ಕ.
ನೋಡು ಸೀಮಾ, ಇಡೀ ಜೀವನ ನಾವು 21, 22ಕ್ಕೆ ಮದುವೆ ಆಗಿ ಬಂದಿವಿ ಅಂದ್ರೆ ಜೀವನ ಪೂರ್ತಿ ಗಂಡ, ಮನೆ, ಮಕ್ಕಳು ಮತ್ತು ಅತ್ತಿ ಮಾವ ಸಂಸಾರ ಇದರೊಳಗನ ತೇದು ತೇದು ಗಂಧದ ಹಂಗೆ ಜೀವನ ತೆಗೆದ ಮಕ್ಕಳ ಮದ್ವೆ ಟೈಮಿಗೆ 20-25 ವರ್ಷ ಆಗ್ತೈತಿ. ಅಷ್ಟು ನಮ್ಮದೆಲ್ಲ ಆಗಿ ನಮ್ಮ ಮಕ್ಕಳ ಮದ್ವೆ ಟೈಮ್ ಬರ್ಬೇಕಾದ್ರೆ ಅಷ್ಟು ಪ್ರೀತಿಯಿಂದ ಮುದ್ದಿನಿಂದ 12 ದೇವ್ರಿಗೆ ಹರಕೆ ಹೊತ್ತು ಮಗನ ಹಡದ ಮಗಗೆ ಮದ್ವೆ ಮಾಡ್ಬೇಕಂತ ಕಾಲು ನೋವಿದ್ರು ಕುಣುದು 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 ಮದ್ವೆ ಮಾಡ್ತೇವೆ. ಆ ಮದ್ವೆ ಮಾಡಿದ್ಮ್ಯಾಲ ಬಂದು ಸೊಸಿ ನನಗೆ ಸುಮ್ಮ ಸುಮ್ಮನೆ ಬಾಯಿಲೆ ಯವ್ವ ಅಂದ್ರೆ ಹೆಂಗೆ ಸೀಮಾ? ಆದ್ರೆ ಹಂಗೆ ಅನ್ನೋ ಬದ್ಲಿ ಆಕೆ ಏನು ಹೇಳಬೇಕು, ಸೊಸಿ ನನ್ನ ಅತ್ತಿ ಹಂಗೆ ಅತ್ತಿಗತಿನ ಟ್ರೀಟ್ ಮಾಡಿ ನನ್ನ ಜೋಡಿ ಹೊಂದಾಣಿಕೆಲೆ ಇದ್ರೆ ಎಷ್ಟು ಚಂದ ಜೀವನ ಆಗ್ತೈತಿ. ನಾ ಏನು ತಿಳ್ಕೊಂಡಿದ್ನಿ, ನಮ್ಗೆ ಅತ್ತಿ ಸ್ಥಾನ ಬಂತಂದ್ರೆ ಆತಪ್ಪ ಇನ್ನೇನು ಆರಾಮ ಇರ್ತೇನಿ ಅಂತ ಅಂದ್ಕೊಂಡು ಸರ್ವಜ್ಞ ಹೇಳಿದಂಗೆ ವಚನ ಹೇಳ್ತೇನೆ ಕೇಳ. ಅತ್ತಿಯ ಮರಚಂದ, ಅತ್ತಿಯ ಮರಚಂದ ಕತ್ತಿಯ ಮರಿಚಂದ, ಅತ್ತಿಯ ಮರಚಂದ ಕತ್ತಿಯ ಮರಿಚಂದ, ಮುತ್ತುಗದ ಹೂವು ಬಲು ಚಂದ, ಮನ್ಯಾಗ ಅತ್ತಿಯ ಯಜಮಾನಿ ಸರ್ವಜ್ಞ. ಇಡೀ ಮನೆಗನ ಅತ್ತಿನ ಯಜಮಾನಿ ಸರ್ವಜ್ಞ ಅಂತ ಸರ್ವಜ್ಞ ಹೇಳಿದರು. ನಾನು ಸಣ್ಣಕ್ಕಿದ್ದಾಗ ಕೇಳಿದ್ನಿ, ಹಂಗ ನಾನ ಯಜಮಾನಿ ಅಂತ ಹೇಳಿ ಅತ್ತಿಯಾಗೆ ಕುಂತ್ನಿ. ಆದ್ರೆ ಬಂದ್ ಸೊಸಿ ಅತ್ತಿಗತೆ ನಡ್ಕೋಬೇಕಲ್ಲ.
ಹೌದು ವಿದ್ಯಾಕ್ಕ, ನೀ ಹೇಳಿದ್ ಕರೆ. ಅತ್ತಿ ಕೈಕಾಲು ನೋವು ಮಾಡ್ಕೋತ ಮಗನ ಮದ್ವಿ ಮಾಡ್ತಾರ, ಎಲ್ಲ ಮಾಡ್ತಾರ. ಆದ್ರ ಬಂದ್ ಸೊಸಿಗ ಇವ್ರ ನಾಟಿ ಅತ್ಯಾರ, IT ಸೊಸ್ತ್ಯಾರ ಅಂತಂತಾರ. ಈ ನಾಟಿ ಅತ್ಯಾರ ಒಟ್ಟ ಏನಂತಾರು, IT ಸೊಸಿ ಆದ್ರೆ ಏನಾತು ಗೊತ್ತಿರ್ತೈತಿ, IT ಸೊಸಿ ಅದಾಳ ಅಂತ ಹೇಳಿ ಎಲ್ಲ ವರ್ಕ್ ಮಾಡೋದೆಲ್ಲ ಲ್ಯಾಪ್ಟಾಪ್ನಲ್ಲೇ ಅಂತ ಹೇಳಿ. ಆದ್ರ ಲ್ಯಾಪ್ಟಾಪ್ನ ಪೆಟ್ಟಿಗೆ ಅಂತ ಅದ ಮುಂದೆ ಹಿಡ್ಕೊಂಡು ಕೂತಂದ್ರ ಮುಂಜಾನೆ 9 ಕುಂತಂದ್ರ ರಾತ್ರಿ 8 ತಕನೂ ಹೇಳಂಗಿಲ್ಲ ಅಂತಂತಾರ ಇವ್ರ ಅತ್ಯಾರ. ಬಟ್ ಅದು ಲ್ಯಾಪ್ಟಾಪ್ನ ಅವ್ರಿಗೆ ಮನಿ ಆದಾಯ ತಂದು ಕೊಡ್ತೈತತ್ತ ಅವ್ರಿಗೆ ಗೊತ್ತಿರಂಗಿಲ್ಲ. ಈ ಸೊಸ್ತರ್ ಬರೋ ಸೊಸ್ತಾರ ಅವ್ರಿಗೆ ಗೊತ್ತಿರ್ತೈತಿ, ಅವ್ರಿಗೆ ಮಾಡ್ಕೊಳಕ್ ಆಗಂಗಿಲ್ಲ ಅಂತ ಹೇಳಿ. ಎಲ್ಲಾರು ಅವ್ರವ್ರ ಸೊಸ್ತರ್ ಮಕ್ಕಳನ್ನೆಲ್ಲ ಮುದ್ದಾಗಿನ ಬೆಳ್ಸಿರ್ತಾರ. ಈಗಿನ ಜನ್ರೇಷನ್ ಅಂತ ಎಲ್ಲಾ ಮುದ್ದಾಗೆ ಬೆಳ್ಸಿರ್ತಾರ. ಹಳೆ ಕಾಲ ಹೋಯ್ತು. ಈಗಿನವರೆಲ್ಲ ಅವ್ರ ತಂದೆಗಳೆಲ್ಲ ಅವ್ರಿಗೆ ಸೊಸ್ತ ಮಗಳಿಗೆ ಅಂತ ಹೇಳಿ ವಾಷಿಂಗ್ ಮಷಿನ್ ಆಗ್ಲಿ, ರೆಫ್ರಿಜರೇಟರ್ ಆಗ್ಲಿ, ಓವನ್ ಆಗ್ಲಿ ಎಲ್ಲಾ ಕೊಟ್ಟು ಕಳ್ಸಿರ್ತಾರ. ತನ್ನ ಮಗಳಿಗೆ ಹಗುರ ಆಗ್ಲಂತ ಹೇಳಿ ಕಳ್ಸ್ಕೊಟ್ಟಿರ್ತಾರ. ಬಟ್ ಈ ಬರೋ ಅತ್ಯಾರೆಲ್ಲ ವಾಷಿಂಗ್ ಮಷಿನ್ ಅಲ್ಲಿ ಬಟ್ಟೆ ಸ್ವಚ್ಛ ಆಗಂಗಿಲ್ಲ, ಕಾಲರ್ ಎಲ್ಲ ಕ್ಲೀನ್ ಆಗಂಗಿಲ್ಲ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮಷಿನ್ಗೆ ಹಾಕಂತ ಹೇಳ್ತಾರೆ. ಪಾಪ ಅವರು ಹೊಸದಾಗಿ ಬಂದಿರೋ ಸೊಸಿ ಏನ್ ಮಾಡ್ಬೇಕು?
ಅಲ್ಲ ಸೀಮಾ, ಬರೀ ಅತ್ಯಾರ ವಾಷಿಂಗ್ ಮಷಿನ್ ಅರ್ಬಿ ಹಾಕ್ರಿ, ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಹೇಳ್ತಿ. ನೀನು ಬೇರೆ ಪೆಟ್ಟಿಗೆ ಹಿಡ್ಕೊಂಡು ಕುಂತಿರ್ತಾಳ ಅಂತ ಅನ್ನೋದು ಒಂದ ಮಾತು ಹೇಳ್ತಿ ಅತ್ತಿಗೆ. ನೀವು ಸೊಸ್ತ್ಯಾರ ಪೆಟ್ಟಿಗೆ ಹಿಡ್ಕೊಂಡು ಕುಂತ್ರನ ಅದು ಒಂದ ನಿಂದ ಸರ್ವಸ್ವ ಅಲ್ವಾದ. ನಿನಗೂ ಗಂಡ, ಮನಿ, ಮಕ್ಕಳ, ಕುಟುಂಬ, ಸಂಸಾರ ಅನ್ನೋದು ಐತಿ. ಅದನ್ನ ನೀ ತಿಳ್ಕೊಂಡು ನಿನ್ನ ಜೀವನೊಳಗೆ ಆ ಪೆಟ್ಟಿಗೆ ಜೊತೆನ ಅವ್ರನ್ನೂ ನೀನು ಸೇರಿಸ್ಕೋಬೇಕು. ಅಂದ್ರೆ ನಿಂದ ಜೀವನ ನಡಿತೈತಿ.
ಅಲ್ರಿ ಅಕ್ಕಾರ, ನಮಗೂ ಸಂಸಾರದ ಜವಾಬ್ದಾರಿ ಐತ್ರಿ. ನಾವು ಒಂದ್ ಸ್ವಲ್ಪ ಗಳಸಾಕತ್ತೀವಿ. ನಮ್ ಕೆಲಸ ಇರುದನ್ನ ಅದ್ರ ಮುಂದ್ ಕುಂತ್ರನ, ಅದ್ರಾಗ ನಾವು ಕೆಲಸ ಮಾಡಿದ್ರನ ನಮಗ್ ನಾಲ್ಕು ಕಾಸು ಬರ್ತಾವ್ರಿ. ಅವಾಗ ನಿಮ್ ಹೆಣ್ಣು ಮಕ್ಳಿಗೆ, ನಿಮ್ ಮಗಗ, ಕಿರಿ ಮಗಗ, ಅಂದ್ರ ನನ್ನ ನಾದ್ನೇರಿಗೆ ಮೈದ್ನರ್ಗ ಬಂದ್ ಕುಳೆ ಚಲೋ ಚಲೋ ಸಾಮಾನ್ ಕೊಡ್ಸಾಕ್ ಬರ್ತೈತಿ, ಅವ್ರಿಗೆ ಬೇಕು ಬ್ಯಾಡಗಳನ್ನ ಪೂರೈಸಕ್ ಬರ್ತೈತಿ. ಅದ್ರ ಸಂಬಂಧ ನಾನು ಒಂದ್ ಸ್ವಲ್ಪ ದುಡಿಬೇಕಲ್ರಿ. ಇಷ್ಟೆಲ್ಲಾ ಕಲ್ತ್ ಬಂದ ಮೇಲೆ ಏನಾರ ಒಂದ್ ಸ್ವಲ್ಪ ನಾನು ನಾಲ್ಕು ಕಾಸ ಮಾಡ್ಕೊಂಡ್ರನ ನಮಗೂ ಸಮಾಜದಾಗ ಮರ್ಯಾದೆ ಇರ್ತೈತ್ರಿ. ನಮ್ಮ ಮನಿನೂ ಒಂದ್ ಉನ್ನತ ಹಾದಿ ಒಳಗ್ ಸಾಗಾಕೇತ್ರಿ, ನಮ್ಮ ಸಂಸಾರ ಮುಂದ್ ಬರ್ತೈತ್ರಿ.
ನಂದಿನಿ, ನೀವು ಹೇಳೋದು ಸಸ್ತ್ಯಾರ ಬಗ್ಗೆ ಹೇಳಾಕತ್ತೀರಲ್ಲ, ಅದು ನೀವು ಹೇಳೋದನ್ನು ಒಂದು ಕರೆ ಐತಿ. ಆದ್ರ ಕಂಪ್ಯೂಟರ್ದಾಗ ಕೆಲಸ ಮಾಡಿ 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 ಈಗಿನ ಕಾಲದ ಸೊಸ್ತ್ಯಾರ ಹೆಂಗಾಗ್ಯಾರಪ್ಪ ಅಂದ್ರೆ ಫುಲ್ ಪ್ರಾಕ್ಟಿಕಲ್ ಆಗಿಬಿಟ್ಟಿದ್ದಾರೆ. ಹ್ಯುಮ್ಯಾನಿಟಿ ಅನ್ನೋದು ಕಡಿಮೆ ಆಗಾಕತ್ತೈತೇನೋ ಎಲ್ಲೋ ಒಂದು ಸ್ವಲ್ಪ ಅಂತ ಅನ್ಸಾಕತ್ತೈತಿ. ಅದಕ್ಕೆ ಈಗಿನ ಸೊಸ್ತ್ಯಾರು ಸ್ವಲ್ಪ ಮನೆ ಕಡೆನೂ ಗಮನ ಕೊಡ್ಬೇಕಾಗ್ತೈತಿ. ಹಂಗೆ ಈಗಿನ ಬಂದವ್ರು ಸೊಸ್ತ್ಯಾರು ಏನು ಮಾಡ್ತಾರೋ ಸ್ಟಾರ್ಟಿಂಗ ಅತ್ತಿ ಯಾಕೆ ಕೆಟ್ಟ ಆಗ್ತಾಳು ಅನ್ನೋದಕ್ಕೆ ನಾನು ನಿಂಗೊಂದು ಮಜಾ ಹೇಳ್ತೇನೆ ನೋಡಿ. ಅವ್ರು ಏನು ಮಾಡ್ತಾರೆ, ಸೊಸ್ತ್ಯಾರು ಬಂದ ಕೂಡೇನ ಪಟ್ಟಂತ ಮಾವನ ಮೊದಲು ಹಿಡ್ಕೊಂತಾರೆ. ಯಾಕಂದ್ರೆ ವೀಕ್ ಗಿರಾಕಿ ಅದ. ಒಂಚೂರು ಸ್ವಲ್ಪ ಚಾ ತಿನಸ ಹಗಲೆಲ್ಲ ಕುರ್ಕುರೆ ಕೊಟ್ರೆ ನನ್ನ ಸೊಸಿ ಅಂತ ಸೊಸಿನ ಇಲ್ಲ ಅಂತಾರೆ. ಮತ್ತು ಪಟ್ನ ಹೆಂಡ್ತಿನ ಬಯಾಕಂತೂ ಗಂಡುಗಳಿಗೆ ಭಾಳ ಖುಷಿ ಅಲ್ಲ. ಏನಾರ ನಿಮ್ಮ ಸೊಸೆ ಹಿಂಗೆ ಮಾಡ್ಯಾಳ ನೋಡ್ರಿ ಅಂತ ಹೇಳಿದ್ರೆ ಮಾವಿದ್ದವ ಏನು ಮಾಡ್ತಾನ, ಏ ಬಿಡ ಪಾಪ ಸಣ್ಣ ಹುಡುಗಿ ಐತಿ, ಈಗಿನ ಕಾಲದ ಹುಡುಗ್ಯಾರ ಹಂಗ ಅಂತ ಶುರು ಮಾಡ್ತಾರ. ಯಾರ ಮಾವುಗಳು. ಅತ್ತಿಗೆ ಸಿಟ್ಟು ಸ್ಟಾರ್ಟ್ ಆಗ್ತೈತಿ, ಇಷ್ಟು ವರ್ಷದಿಂದ ನಾನು ಹೇಳಿದ್ ಕೇಳಿದ ಗಂಡ ಈಗ ಸೊಸಿ ಕಡೆ ಆಗಾಕತ್ತಾನು ಅಂತ. ಹಂಗ ನಮ್ಮಪ್ಪನ ಎಷ್ಟು ಪ್ರೀತಿಲೇ ನೋಡ್ಕೋತಾ ಅಂತ ಆ ಮಗುಗುನು ಅತ್ತಿ ಮಗುಗುನು ಹೆಂಡತಿ ಮೇಲೆ ಪ್ರೀತಿ ಚಾಲು ಆಗ್ತೈತಿ. ಅವಾಗ ಏನಾಗ್ತೈತಿ, ಮತ್ತೆ ಅತ್ತಿಗೆ ಮತ್ತೆ ಇರಿಟೇಟ್ ಚಾಲು ಆಗ್ತೈತಿ. ಹಿಂಗಾಗಿ ಅತ್ತಿಗಳು ಭಾಳ ಒಂದು ಡಿಪ್ರೆಷನ್ನಾಗ ಹೋಗಕ್ಕೆ ಶುರು ಆಗ್ತಾವು. ಅದಕ್ಕೆ ನಾ ನನ್ನ ಮಗನೂ ಕೈಯಾಗ ಬಿಡಬಾರ್ದು, ಅಕ್ಕಿ ಕಡೆ ಗಂಡನೂ ಬಿಡಬಾರ್ದು, ಎಲ್ಲರೂ ನನ್ನ ಪ್ರೀತಿ ಮಾಡಲಿ. ನಾ ಇಷ್ಟು ವರ್ಷ ಮನೆಗೆ ದುಡ್ದೇನಿ, ನನಗೆ ರಿಟೈರ್ಮೆಂಟ್ ಇಲ್ಲೇನು, ನಾ ಟಯರ್ಡ್ ಆಗಿಲ್ಲ ಅಂದ್ರೆ ಸಸ್ತ್ಯಾರ ಈಗಿನ ಕಾಲದವ್ರು ಏನಂತಾರು, ರಿಟೈರ್ಮೆಂಟ್ ಬೇಕಂತಾರ ಅತ್ತಿಗಳು. ಆದ್ರೆ ಪೌಡ್ರ ಲಿಪ್ಸ್ಟಿಕ್ಕ ಹಚ್ಕೊಂಡು ಬ್ಯಾಗ್ ಹಾಕೊಂಡು ಹೊಸ ಹೊಸ ರೇಷ್ಮೆ ಸೀರೆ ಉಟ್ಕೊಂಡು ಕಿಟ್ಟಿ ಪಾರ್ಟಿ, ಮಹಿಳಾ ಮಂಡಳ, ಮಹಿಳಾ ಸಮಾಜ ಅಂತ ಹೋಗ್ತಾರು. ಹಿಂಗೆ ಸ್ವಸ್ತ್ಯಾರ್ದು ಕಂಪ್ಲೇಂಟ್ ಐತಿ. ಯಾಕಂದ್ರೆ ಅವ್ರೇನಂತಾರೋ, ನಮ್ಮ ಮಕ್ಕಳು ಇಟ್ಕೊಂಡು ನೋಡ್ಕೊಂಡು ಕುಂಡ್ರಲಿ, ನಮ್ಮ ಗಂಡಗೆ ಮೊದ್ಲಿನಂಗೆ ಊಟಕ್ಕೆ ಮಾಡಿ ಹಾಕ್ಲಿ, ಮಾವಿಗೆ ಹಾಕ್ಲಿ, ಅತ್ತಿ ಮನ್ಯಾಗ ಇರಲಿ ಅನ್ನೋ ಸೊಸಿದ. ಆದ್ರೆ ಈ ಸ್ವಸ್ತ್ಯ ಅತ್ತಿಗಳಿಗೂ ಪಾಪ ಬ್ಯಾಸರಾಗಿರ್ತೈತ್ಲ, ಒಂದು ಸ್ವಲ್ಪ ಹೋಗಿ ಬರೋನು ಪಾರ್ಟಿಗೆ ಅಂತ ಇವ್ರು ಹೊಂಟ ಕುಳೇನ ಈ ಕಡೆ ಸೊಸಿಗೆ ಸ್ಟಾರ್ಟ್ ಆಗ್ತೈತಿ. ಹಿಂಗಾಗಿ ಸೊಸಿಗೆ ಅತ್ತಿಗೆ ಒಂದು ಸ್ವಲ್ಪ ಕಾನ್ಫ್ಲಿಕ್ಟ್ ಆಗೋದನ್ನಲ್ಲ ಸೀಮಾ.
ಹೌದು ವಿದ್ಯಾಕ್ಕ, ಖರೇನ. ಈಗಿನ ಬರೋ ಸೊಸ್ತಾರ ಅವ್ರೇನ್ ಎಲ್ಲ ಕಲ್ತ ಬಂದಿರಂಗಿಲ್ಲ. ಸ್ವಲ್ಪ ಸ್ವಲ್ಪ ಆರು ಮೂರು ಏನು ಒಂದು ಸ್ವಲ್ಪ ಚಹಾ ಮಾಡ್ನೋ ಕಾಫಿ ಮಾಡ್ನೋ ಇಷ್ಟೊಂದು ಕಲ್ಕೊಂಬಂದಿರ್ತಾರೆ. ಈ ಕಡೆ ಅತ್ತಿಗೊಳಗ ಫುಲ್ ಕಲ್ತವ್ರೂ ಬೇಕ, ಫುಲ್ ಮನಿ ಕೆಲಸ ಮಾಡೋರ್ನು ಬೇಕ, ಭಾಂಡಿ ತಿಕ್ಕೋರು ಬೇಕು, ಪರ್ಶಿ ಒರ್ಸೋರು ಬೇಕು. ಹಿಂಗಂದ್ರೆ ಹೆಂಗೆ ಆಕೈತಿ ವಿದ್ಯಾಕ್ಕ? ಈಗಿನ ಸೊಸ್ತಾರ ಎಲ್ಲ ನಾವು ಡಿಗ್ರಿ, ಅದು ಡಬಲ್ ಡಿಗ್ರಿ ಮಾಡ್ಕೊಂಡ್ ಬಂದಿರ್ತಾರ ಬರೋ ಸೊಸ್ತಾರ್ಗಳೆಲ್ಲ. ಮತ್ತ ಅವ್ರಿಗೆ ಬಂದ ನೀನು ಬಾಂಡಿ ಒಗ್ಯಾನ ಅಂತಂತಂದ್ರ ಅವ್ರೇನ್ ತಿಳ್ಕೊತಾರೋ ಸೊಸ್ತಾರ್ಗಳ. ಮತ್ತ ಇದ ಲವ್ ಮ್ಯಾರೇಜ್, ಅರೇಂಜ್ ಲವ್ ಮ್ಯಾರೇಜ್ನು ಮಾಡಿದ್ರು ಅತ್ತಿಗಳ ಪ್ರಾಬ್ಲಮ್, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡ್ ಬಂದ್ರು ಅತ್ತಿಗಳ ಪ್ರಾಬ್ಲಮ್. ಲವ್ ಮ್ಯಾರೇಜ್ ಮಾಡ್ಕೊಂಬಂದ್ರ ಹಾ ಮಾಡ್ಕೊಂಬಂದಾನ್ ಬಿಡ್, ತಾನ ತಾನ ಅನ್ಭೋಸ್ಲಿ ಅಕಿನ, ಏನ್ ಮಾಡ್ಕೋತಾನ್ ಮಾಡ್ಕೋವಲ್ಲಕ್ ಅಂತಂತಾರ ಅತ್ತಿಗಳು. ಈ ಕಡೆ ಅರೇಂಜ್ ಮ್ಯಾರೇಜ್ ಮಾಡಿದ್ರ ಆ ಸೊಸಿನೂ ಹೊಂದಂಗಿಲ್ಲ, ಲವ್ ಮ್ಯಾರೇಜ್ ಮಾಡ್ಕೊಂಬಂದ್ ಸೊಸಿನೂ ಹೊಂದಂಗಿಲ್ಲ, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಿದ್ದು ಸೊಸಿ ಹೊಂದಂಗಿಲ್ಲ. ಈ ಜಗತ್ನಾಗ ಎಂಥ ಸೊಸ್ತ್ಯಾರ್ ಬಂದ್ರ ಅತ್ತಿಗಳು ಆರಾಮ್ ಖುಷಿಯಾಗಿರ್ತಾರು? ಹಾ ಆತ, ಈಗ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದವ, ಆಮೇಲೆ ಸೊಸಿ ಲವ್ ಮ್ಯಾರೇಜ್ ಮಾಡ್ಕೊಂಬ ಹಾ ಬಂದಾಳ್ ಬಿಡಿ ಯಾರು ಆಕಿನ್ ಹಿಯಾಳ್ಸ್ ಹಿಯಾಳ್ಸ್ ಜೀವನ ಪೂರ್ತಿ ಆಕಿನ್ ಕಾಡುದು ಆಯ್ತು. ಆಮೇಲೆ ಅರೇಂಜ್ ಮ್ಯಾರೇಜ್ ಮಾಡ್ಕೊಂಬಂದ್ರ ಆಯ್ತು, ತಾವ ನೋಡ್ಕೊಂಡ್ ಬಂದಿರ್ತಾರ, ತಾವ ಫಿಕ್ಸ್ ಮಾಡಿ ಬಂದಿರ್ತಾರ, ತಾವ ಕಾಲ್ ಕುಂಟ್ಕೋತ ಮದ್ವಿ ಮಾಡಿರ್ತಾರ. ಹಾ ಇಷ್ಟೆಲ್ಲ ಮಾಡ ಆ ಸೊಸಿಗೂ ಹೊಂದಂಗಿಲ್ಲ ಅಂದ್ರೆ ಈ ಅತ್ತಿಗಳಿಗ ಇನ್ ಎಂಥ ಸೊಸ್ತ್ಯಾರ್ ಬಂಗಾರ ಅಂತ ಸೊಸ್ತ್ಯಾರ್ ತರ್ಬೇಕು? ಹಾ ಹೇಳ್ಶಿಲ್ಲಕ್ಕ ನೀನ.
ಅಲ್ಲ ಸೀಮಾ, ಎಷ್ಟಂತ ಮಾತಾಡ್ತೀನಿ ಅತ್ಯಾರ ಬಗ್ಗೆ ಅಂತೇನಿ. ಅತ್ಯಾರ ಅಂತಂದ್ರ ಅವರು ಒಂದ್ ತಾಯಿ ಸಮಾನ ಇದ್ದಂಗನ. ಅವ್ರು ಬಂದಾಗ ಹೆಣ್ಮಕ್ಳಿಗೆ ಏನು ತ್ರಾಸ್ ಕೊಡಂಗಿಲ್ಲ. ಅತ್ತಿ ಚಾಪಿ ಕೆಳಗ್ ನುಗ್ಗಿದ್ರ ಸೊಸಿ ರಂಗೋಲಿ ಕೆಳಗ್ ನುಗ್ಗುವಂತವ್ರು ನೀವ್ ಅದಿರಿ ಈಗೆಲ್ಲ. ಅತ್ತಿ ಮೊದ್ಲ ಚಾಪಿ ಕೆಳಗ್ ಇರ್ತಿದ್ಲ, ಈಗ ಸೊಸ್ತ್ಯಾರ ರಂಗೋಲಿ ಹಾಕ್ತಿಲ್ಲ, ಅದ್ರ ತೆಳಗನ ಇರುವಂತ ಸೊಸ್ತ್ಯಾರ ನೀವ್ ಅದಿರಿ ಈಗ.
ಶೀಲಕ್ಕ, ರಂಗೋಲಿ ನಾವ ಹಾಕಿವಿ, ಅನ್ನ ನಾವ್ ರಂಗೋಲಿ ಕೆಳಗ್ ಹೊಕ್ಕಿವಿ.
ಅದಕ್ಕರವ ಅದಕ್ಕ ನಾವು ನಿಮ್ಗೆ ಏನಂತೇವಂದ್ರ, ಬಂದ್ ಕೂಡ ನಾವೇನ್ ನಿಮ್ಗೆ ಬಾಂಡೆ ತಿಕ್ವಾ ಒಗ್ಯಾಣ ಒಗಿವಾ ಅಂತ ಏನು ಹೇಳಂಗಿಲ್ಲ. ನಾವು ನಮ್ಮ ಮಗಳಂತ ಮಗಳ ರೂಪದ ನಿಮ್ಮನ್ನು ನೋಡಿ ಎಲ್ಲ ಅಡಿಗೆ ಅದೆಲ್ಲ ಕಲಿಸ್ಕೊಂತ ಒಂದ್ರ ಒಂದ್ ಒಂದ್ರ ಒಂದ್ ಎಲ್ಲ ಕಲಿಸ್ಕೊಂತ ನೀವು ನಮ್ಮ ಜೊತೆ ಬರ್ರಿವಾ ಅಂತ ಹೇಳಿ ನಾವು ನಿಮ್ಗೆ ತಿದ್ಕೋ ಅಂತ ಹೋಕ್ಕೇವಿ. ಅಲ್ದ ನಮ್ಮ ಯಜಮಾನ ಅಂತಂತೇವೆ, ನಿಮ್ಮ ಮಾವ ಏನದ ಯಜಮಾನ, ಯಜಮಾನಂದ ಮಾನ ಕಾಪಾಡೋಣ ಯಜಮಾಂತಿ. ಈಗಿನ ಅತ್ತಿ ಅದಕ್ಕೆ ಯಜಮಾಂತಿ, ಯಜಮಾನನ ಮಾನ ಕಾಪಾಡುವಂತ ಯಜಮಾನ್ತಿನ ಈ ಒಂದು ಅತ್ತಿ ಸ್ಥಾನಕ್ಕೆ ನಾವು ಬಂದಿರ್ತೇವಿ. ಅತ್ತಿ ಅಂತ ಹಂಗ ಅನ್ನಿಸ್ಕೊಳಂಗಿಲ್ಲಕಿ. ಅತ್ತಿ ಅದಕ್ಕೆ ಎಲ್ಲಾರನು ಹೊಂದಿಸ್ಕೊಂಡು ಎಲ್ಲಾರನ್ನೂ ಒಗ್ಗಟ್ಟು ಮಾಡ್ಕೊಂಡು ಹೋಗೋದನ್ನ ಅತ್ತಿ ಕೈಯಾಗಿಂದ ಮನೆ ಯಜಮಾನ್ತಿ ಕೆಲಸ ಆಗಿರ್ತೈತಿ. ಅದನ್ನ ನೀವು ತಿಳ್ಕೊಬೇಕ. ಮುಂದೆ ನೀನು ಅತ್ತಿ ಆಗೋಕಿರ್ತಿ, ಅದಕ್ಕೆ ನೀ ಅತ್ತಿ ಯಾವ ಯಾವ ಸ್ಥಾನ ಐತ ಅದನ್ನ ನೀವು ತಿಳ್ಕೊಂಡ್ರೆ ನಿಮ್ಮ ಮುಂದೆ ನಿನ್ನ ಸೊಸಿನೂ ಆ ಅತ್ತಿ ತಕ್ಕಂಗ ಅಕ್ಕಿ ನಡ್ಕೋತಾಳ.
ಅಂದ್ರ ನೀವ್ ಏನ್ ಹೇಳ್ತೀರಿ, ನೀವು ಕುಂದ್ರಂದ್ರ ಕುಂದ್ರುದು, ನಿಂದ್ರಂದ್ರ ನಿಂದ್ರದ್ರು, ಮಾಡಂದ್ರ ಇದು ಮಾಡ್ಕೊಂತ, ಅಲ್ಲಿ ಕಸ ಬಿದ್ದೈತ್ ನೋಡು, ಇಲ್ಲಿ ಇಟ್ಟಿದ್ ಡಬ್ಬಿ ಡಬ್ಬಿ ನಮ್ಮ ಮನ್ಯಾಗ ಇಲ್ಲಿ ಇಡಂಗಿಲ್ಲ, ನಮ್ಮ ಮನ್ಯಾಗ ಈ ಸಾಮಾನು ಇಲ್ಲಿ ಇರಂಗಿಲ್ಲ, ಒಟ್ಟ ನಿಮ್ಮ ಮನಿಗೆ ಕೆಲಸದವ್ರಂಗ ಕರ್ಕೊಂಬಂದಿರ ನಮ್ಮನ್ನ. ಅಲ್ಲ, ಬರೀ ನನ್ನ ಮನಿ ಐತಿ ನನ್ನ ಮನಿ ಐತಿ, ನಾ ಕಷ್ಟಪಟ್ಟು ಕಡ್ಸೀನಿ, ಮತ್ ನಾವೇ ಎದಕ್ ಬಂದೀವಿ ನಿಮ್ಮ ಮನಿಗೆ? ಇದು ನಂದ ಮನಿ ಐತಿ, ಇಷ್ಟು ದಿವಸ ನೀವು ಮಾಡಿ ನಡ್ಸಿರಿ, ಇನ್ನು ನಾ ಮುಂದೆ ಆಳ್ವಿಕೆ ನಾವು ನಡೆಸ್ತೀವಿ. ನಮ್ಗ ನಮ್ಮ ಮನಿನ ನಮ್ಮಂಗ ಇರಾಕ ನಮಗ್ ಬಿಟ್ಟು ಕೊಡ್ಬೇಕು, ನಮಗೂ ಒಂದ್ ಸ್ವಲ್ಪ ಟೈಮ್ ಬಿಟ್ಟು ಕೊಡ್ಬೇಕು. ನಾವು ನಮ್ಮ ಕಾಲದಾಗ ನಾವು ಹೆಂಗ ಆಳ್ವಿಕೆ ಮಾಡ್ತೀವಿ ಅದನ್ನ ನೋಡಿ ನೀವು ಅದಕ್ಕೆ ಸಹಕರಿಸುವಾಗಿ ಇರ್ಬೇಕು. ಅದನ್ನ ಬಿಟ್ಟು ಚಂತನ ನನ್ನ ಮನಿ ಐತಿ, ನನ್ನ ಮನ್ಯಾಗ ಇಂಥ ಪದ್ಧತಿ ಇಲ್ಲ, ನನ್ನ ಮನ್ಯಾಗ ಈ ಸಂಪ್ರದಾಯ ಇಲ್ಲ, ಎಲ್ಲಾ ಸಂಪ್ರದಾಯ ಒಂದ ದಿವಸ ತಿಳಿಯಂಗಿಲ್ರಿ. ಹೋಗ್ತಾ ಹೋಗ್ತಾ ಎಲ್ಲ ನಾವು ಅದನ್ನ ಕಾಲಕ್ಕೆ ತಕ್ಕಂತ ಬದಲಾವಣೆ ಮಾಡ್ಕೊಂಡು ಮುಂದೆ ನಡ್ಸ್ಕೊಂತ ಹೋಗ್ತೀವಿ.
ಅಯ್ಯೋ ದೇವ್ರ, ಈಕೇನು ಸೊಸಿನೋ ಅತ್ತಿಯೋ ಮನೆ ಯಜಮಾನಿಯೋ, ಈಗಿನ ಕಾಲ ಸಸ್ತ್ಯಾರದು ದರ್ಬಾರ ಭಾರಿ ಅವ. ಅತ್ತ ಕತ್ತಿ ಅಂತ ಅತ್ತಿರ್ಬೇಕಂತ, ಮುತ್ತಿನಂತ ಗಂಡಿರ್ಬೇಕಂತ. ಹಂಗ ಮುತ್ತಿನಂತ ಗಂಡನೂ ಕೊಟ್ಟೇವಿ, ಮತ್ತು ನಮಗೂ ಕತ್ತಿ ಹಂಗ ಆಗಂತಾರೆ ಈಗಿನ ಕಾಲ ಸಸ್ತ್ಯಾರ. ಛೇ ಛೇ, ಏನವ ಸೊಸಿ ಮಾಡ ಕೆಲಸ ಮಾಡ್ತಾಳಂತ ಹೇಳಿ ನಾವು ಅವ್ರ ಮಕ್ಕಳನ್ನ ಹಿಡಿಬೇಕು, ಅವ್ರ ಗಂಡಗೆ ಊಟಕ್ಕೆ ಹಾಕ್ಬೇಕು, ಮನೆಗೆ ಬಂದವ್ರಿಗೆ ನೋಡ್ಕೋಬೇಕು. ನಾವು ಒಂದು ಸ್ವಲ್ಪ ರಿಟೈರ್ಡ್ ಆಗಬೇಕಲ್ಲ, ಟಯರ್ಡ್ ನಾವು ಆರಾಮ್ ಒಂದು ಸ್ವಲ್ಪ ಅಡ್ಡಾಡಿ ಟಯರ್ಡ್ ಆಗ್ಯಾವ ಅಂಥೇಳಿ ಎಂಜಾಯ್ ಮಾಡೋನು ಲೈಫು. ಸೊಸಿ ಬಂದಳು ಎಲ್ಲ ಮುಗೀತು ಬಿಡಪ್ಪ ಇನ್ನಂತಂದ್ರೆ ಈಗಿನ ಕಲ್ತು ಸೊಸ್ತ್ಯಾರು ಮಾಡ್ಕೊಂಡು ಬಂದು ಅದೇನು ಗೋಳ ಹೇಳಬಾರ್ದು ಬಿಡ. ಇದು ಹೆಂಗಂತೀವ ಸೀಮಾ?
ಅತ್ಯಾರ ಕಟ್ಗಿ ಹೊಡೆದ್ ಕೊಡ್ರಿ ಅಂದ್ರ ಕಟ್ಟಿ ಕುಂತ್ ಬಿಡ್ತಾರ್ರಿ. ಆತ್ರಿ, ಕಟ್ಟಿ ಕೂತ್ರ ಮುಗ್ದ ಹೊತ್ ನೋಡ್ರಿ. ಊರಿಗೆಲ್ಲ ಬಂದವ್ರ ಅತ್ತ ಇತ್ತ ಬಂದವ್ರಿಗೆಲ್ಲ ಊರಿಗೆಲ್ಲ ಸಾರೀಶಿ ನಮ್ ಸೊಸಿ ಹಂಗ ಮಾಡ್ತಾಳ್, ನಮ್ ಸೊಸಿ ಹಿಂಗ ಮಾಡ್ತಾಳ್, ಒಂದ್ ತಾಟ್ ಉಪ್ಪಿಟ್ಟು ಬಡ್ದು ಕೂತ್ಲಂದ್ರ ದುರ್ಗವ್ ನಂಗೆ ಹಂಗ ಕೂತ್ ಬಿಡ್ತಾಳ ಇಡೀ ದಿವ್ಸ. ಒಂದ್ ಉಪ್ಪು ಗೊತ್ತಾಗಂಗಿಲ್ಲ, ಒಂದ್ ಖಾರ ಗೊತ್ತಾಗಂಗಿಲ್ಲ, ಎದಕ್ ಎಟ್ ಏನ್ ಹಾಕ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ನೋಡ್ರಿ ಅತ್ಯಾರ, ಸೊಸ್ತ್ಯಾರ ಮಗಳ ತರ ನೀವು ಇರುದ್ ಬೇಡ, ಅಟ್ಲೀಸ್ಟ್ ಮಗಳ ಸಮಾನರ ನೀವು ನೋಡ್ಕೋರಲ್ಲ. ಆಕಿಂದು ಏನು ಡಿಸಿಷನ್, ಏನು ಆಕಿಂದು ಏನು ಅಭಿಪ್ರಾಯ, ನೀವೆಲ್ಲ ಕೂಡಿ ಕೂತು ಮಾತಾಡುವಾಗ ಆಕಿಗೂ ಒಂದು ಮಾತು ಕೇಳಿದ್ರ ಆಕಿಗೂ ಎಷ್ಟು ಖುಷಿ ಆಕೇತಿ. ಆಕಿನೂ ಬೇರೆ ಮನೆಯಿಂದ ಬಂದಿರ್ತಾಳೆ, ಅದು ಒಂದು ಸ್ವಂತ ಇನ್ನೊಂದು ಮನೆಗೆ ಬಂದು ನೀವು ಇದ್ದಕ್ಕಿದ್ದಂಗೆ ಅಡ್ಜಸ್ಟ್ ಆಗಿ ಇರತ್ತಂದ್ರ ಯಾರಿಗೂ ಸಾಧ್ಯ ಇಲ್ಲ. ಹೌದಿಲ್ಲ ಕಶೀಲಕ್ಕ?
ಹೌದು ಸೀಮಾ, ನೋಡು, ನೀವು ಸೊಸ್ತ್ಯಾರು ಬರೀ ಫ್ಯಾಷನ್ನು, ಅರಿಬಿ, ಪಾರ್ಸಲ್, ಊಟ ಇಂಥದ್ರಾಗನ ಜೀವನಿಗೆ ಕಳ್ಯಾತೀರಿ ನೀವೆಲ್ಲರೂ. ಬರೀ ಲ್ಯಾಪ್ಟಾಪ್ ಒಂದು ಅದೇನದ ಅಂದ್ನಲ್ಲ ಆಗಲೇ ಪೆಟ್ಗಿ, ಆ ಪೆಟ್ಗಿ ಹಿಡ್ಕೊಂಡ್ರಂದ್ರೆ ನೀವು ಇಡೀ ಜಗತ್ತನ್ನ ಮರೆಯಾತೀರಿ. ಹೊರಗಿನ ಜಗತ್ತು ಏನೈತಿ ಏನಿಲ್ಲ ಏನಾಗತೈತಿ ಅನ್ನೋದನ್ನ ನಿಮ್ಗೆ ತಿಳಿವಲ್ದು. ನೀವಾತು, ನಿಮ್ಮ ಪೆಟ್ಟಿಗೆ ಆತು, ನಿಮ್ಮ ಉದ್ಯೋಗ ಆತು, ನಿಮ್ಮ ಆದಾಯ ಆತು, ಇಷ್ಟ್ರಾಗನ ಬಂದು ಹೋತು ನಿಮ್ಮ ಜೀವನ. ಅದಕ್ಕೆ ನಾವೇನಂತೇವಿ, ಅದನ್ನಷ್ಟು ಅದ್ರ ಜೊತೆನ ನಿಮ್ಮ ಮನೆ, ನಿಮ್ಮ ಸಂಸಾರ ಏನೈತಿ, ಹೊರಗಿನ ಪ್ರಪಂಚ ಏನೈತಿ ಅನ್ನೋದು ನೀವು ಒಂದು ತಿಳ್ಕೋಬೇಕು ಅನ್ನೋದನ್ನ ನಮ್ದು ಒಂದು ಉದ್ದೇಶವ. ಅಲ್ದನ ನೀವು ಮನ್ಯಾಗ ನಿಮ್ಮ ಸಮೃದ್ಧಿಯಾಗಿ ಅಡ್ಗೆ ಮಾಡಿ ಊಟ ಮಾಡಿ ನಿಮ್ಮ ಅತ್ತಿ ಮಾವ ಗಂಡ ಎಲ್ಲಾರನ್ನೂ ಕರ್ಕೊಂಡು ಚಂದ ಕುಂತು ಊಟ ಮಾಡೋದು ನೋಡಿದ ಸುಖನ ಬ್ಯಾರೆ, ಪಾರ್ಸಲ್ ತಂದು ಹಾಳೆ ಹತ್ತಿಂದ ಅದನ್ನ ಡಸ್ಟ್ಬಿನ್ ಚೆಲ್ಲುದ ಬೇರೆ, ಅದ ರೀತಿನ ಬೇರೆ ಐತೆ. ಅದನ್ನ ಸ್ವಲ್ಪ ಬೇಕಾದ್ರೆ ನೀನು ಅದನ್ನ ಒಂದು ನೀವು ರೂಢಿನ ಮಾಡ್ಕೊಂಡ್ಬಿಟ್ಟಿರಿ. ಏನನ್ನೋದು ಕುತ್ಕೊಂಡು ಆ ಪೆಟ್ಟಿಗೆನ ಹಿಡ್ದಿರ್ತೀರ ಕೈಯಾಗ, ಅದ್ರಾಗನ ಎಲ್ಲ ಮಾಡೋದು, ಊಟ ತಾ ಅನ್ನೋದು ಅದ್ರಾಗನ, ರೊಕ್ಕ ಕೊಡೋದು ಅದ್ರಾಗನ, ಎಲ್ಲ ಅದ್ರ ಅಂಥದ್ದು ನಮ್ಮ ಕಾಲ್ನಾಗ ಇದ್ದಿದ್ದಿಲ್ವಾ. ನಾವು ಬೇಕಾದಷ್ಟು ಹೊರಗೆ ದುಡಿದು ಬಂದ್ರೆ ಮಾಡಿದ್ರು ಮನ್ಯಾಗ ಒಲಿ ಹಚ್ಚಿ ಉರಿ ಹಚ್ಚಿನ ನಾವು ಅಡುಗೆ ಮಾಡ್ತಿದ್ವಿ. ಈಗಂತೂ ನಿಮ್ಗೆ ಒಲಿ ಹಚ್ಚೋದಂತೂ ಏನೂ ಇಲ್ಲ, ಬರೀ ಗ್ಯಾಸ್ ಒಂದು ಹಚ್ಚಿಬಿಟ್ರೆ ಸಾಕು. ಹಚ್ಚಿ ನೀವು ಒಂದು ಅರ್ಧ ತಾಸನೇ ಅಡುಗೆ ಮಾಡಿ ಎಲ್ಲಾರು ಕರ್ಕೊಂಡು ಊಟ ಮಾಡಿದ್ರೆ ಅದು ಒಂದು ಒಂದು ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತಾರಲ್ಲ, ಹಂಗೆ ಅನಸತಿ. ಅದು ಬಿಟ್ಟು ನೀವು ಬರೀ ಪಾರ್ಸಲ್ ತಂದು ತಿನ್ನೋದು, ಬರೀ ಪಾರ್ಸಲ್ ಅಡ್ಡಾಡೋದು, ಬರೀ ಹೊರಗೆ ಮಕ್ಕಳನ್ನ ನೋಡಂಗಿಲ್ಲ ಅಂತಂದ್ರೆ ಅದು ಯಾರಿಗೂ ಹಿಡ್ಸಂಗಿಲ್ಲ, ಅದು ಸಂಸ್ಕಾರವಂತರ ಬಾಳೆನೂ ಆಗಂಗಿಲ್ಲ. ಅದಕ್ಕೆ ಏನು ಮಾಡಬೇಕು, ನೀವು ತಿಳಿದೋರಾಗಿರ್ತೀರಿ, ಜ್ಞಾನ ಉಳ್ಳವರಾಗಿರ್ತೀರಿ, ವಿದ್ಯಾನೂ ಇಟ್ಕೊಂಡಿರ್ತೀರಿ, ಅದ್ರ ಜೊತೆ ಜೊತೆಗನ ಈ ಸಂಸ್ಕಾರವಂತರಾಗಿ ಎಲ್ಲಾರನ್ನೂ ಕರ್ಕೊಂಡು ಎಲ್ಲಾರು ಜೋಡಿನ ಇದ್ದನ ಮಾಡೋದಂದ್ರ ಅದು ಒಂದು ಶಾಣೆತನ ಅಂತಂತಾರವ ಅದಕ್ಕೆ.
ಅಲ್ರಿ, ನೀವೇನು ಚಂತನ ನಮಗ ಬರೇ ಈಕಿ ಪಾರ್ಸಲ್ ತರಿಸಿ ಊಟಕ್ಕೆ ಹಾಕ್ತಾಳು, ಮತ್ತ ಬರೇ ಫ್ಯಾಷನ್ ಮಾಡ್ಕೊಂತ ಅಡ್ಡಾಡ್ತಾಳು, ಬರೇ ಈಕಿನ ಲಿಪ್ಸ್ಟಿಕ್ಕಿಗೆ ಈಕಿನ ಬಟ್ಟಿಗೆ ಈಕಿ ತಗೊಳ್ಳು ಪಗಾರ ಖರ್ಚಾಕೈತಂತೀರಿ. ಹಾ, ಈಗಿನ ಕಾಲ್ ಮಂದಾಗ ಹೆಂಗಿರ್ತೈತೆ ಅದ್ರ ತಕ್ಕಂತೆ ಉಡುಗೆ ತೊಡುಗೆ ಅದಾವ ನಮ್ಮ. ಈಗೀಗ ಆಫೀಸ್ಗೆ ಏನ್ ಸಿರಿ ಉಟ್ಕೊಂಡು ಹೋಗಕ ದಿನ ಇಂಥ ಟ್ರಾಫಿಕ್ದಾಗ ಹಾಕೊಂಡು ಎಲ್ಲಾರು ಬಿದ್ನಿ ಅಂದ್ರೆ ನೀವೇನ್ ಒಂದ್ ಕಪ್ ಚಾ ಮಾಡಿಕೊಡ್ತೀರೇನ್ ನನಗೆ? ಮಾಡಿಕೊಡುದಿಲ್ಲ ಬಿಡುದಿಲ್ಲ. ಮತ್ತ ಸೀರೆ ಉಟ್ಕೊಂಡು ಹೋಗತ್ತ ನಮ್ಮ ಮೊದಲ ಟೈಮ್ ಇರುದಿಲ್ಲ. ಎಲ್ಲಾರು ಮುಂಜಾನೆ 8 ಅಂದ್ರೆ ಅಷ್ಟು ನಮ್ಮ ನೀ ನಾಷ್ಟ ಆಗ್ಬೇಕು, ಡಬ್ಬೆ ಆಗ್ಬೇಕು, ಮತ್ ನಾವು ಸೀರೆ ಉಟ್ಕೊಳಕ್ ನಮಗೆಲ್ಲಿ ಪುರ್ಸತ್ ಇರ್ತೈತಿ. ಒಂದ್ ಪಟ್ನ ಒಂದ್ ಪ್ಯಾಂಟ್ ಹಾಕೊಂಡ್ ಒಂದ್ ಅಂಗಿ ಸಿಗಿಸ್ಕೊಂಡ್ ಬರತ್ ಗಾಡಿ ತಗೊಂಡ್ ಹೋಗಿ ಉತ್ಸತ್ ಟೇಬಲ್ ಮೇಲೆ ಕೂತ್ನಿ ಅಂದ್ರ 9 ಆಗಿರ್ತೈತಿ. ನಿಮ್ ಸಂಬಂಧ ನಾವು ಹೆಣ ಬಿದ್ದು ಮುಂಜಾನಿಂದನ ಎದ್ ಕೇಶಿ ಒಂದ್ 5ಕ್ಕ ಚಲು ಮಾಡಿ ನಿಮಗ ಮಾವದಾಗ ತ್ರಾಸ ಆಗ್ಬಾರ್ದು ಅಂತ ಹೇಳಿ ಕರೆಕ್ಟ್ ಟೈಮ್ ಟು ಟೈಮ್ ನಾಷ್ಟಾ ಊಟ, ಮತ್ತ ನಿಮಗ್ ತಿನ್ನಾಕ ಸಲಾಡು, 11 ಗಂಟೆಗೆ ಮತ್ ಒಂದ್ ಫ್ರೂಟು ಕಟ್ ಮಾಡಿ ಎಲ್ಲಾ ಪ್ಯಾಕ್ ಮಾಡಿ ಮತ್ ನೊರ್ಜ್ ಹತ್ತಬಾರ್ದಂತ ಅದನ್ನು ಡಬ್ಬ್ಯಾಗ ಮುಚ್ಚಿಟ್ಟು ಹೋಗಿರ್ತೀವಿ. ಇಷ್ಟೆಲ್ಲಾ ಮಾಡಿ ಕೇಶಿ ಮತ್ ನಿಮ್ ಕಡೆ ಅನ್ಸ್ಕೋಬೇಕಾ? ಹೆಂಗ್ ವಿಚಾರ ಮಾಡ್ತೀರಿ ನೀವು?
<laughs> ಏನು ಗೊತ್ತೈತಿ, ನಂದಿನಿ, ಈಗಿನ ಕಾಲ ಸಸ್ತ್ಯಾರದ ವಿಚಾರ ಭಾಳ ಚಂದ ಹೇಳಾಕತ್ತೀರಿ ನೀವಿಬ್ರು. ಆದ್ರೂ ನಾವೊಂದು ಏನು ಹೇಳ್ತೇನೆ ಗೊತ್ತೈತಿ, ಅತ್ತಿ ಮನ್ಯಾಗ ಅಡ್ಗೆ ಮಾಡಿದ್ರನ ಚಂದ, ಆದ್ರ ಸೊಸಿ ಅಡ್ಗೆ ಮಾಡಿದ್ರ ವಾಂತಿ. ಹೆಂಗೈತಿ ಗೊತ್ತಾದ? ಅತ್ತಿ ಅಡುಗೆ ಮಾಡಿದ್ರೆ ಶಾಂತಿ, ಸೊಸೆ ಅಡುಗೆ ಮಾಡಿದರೆ ವಾಂತಿ ಅಂತ. ಇಂಥ ಕಾಲ ಬಂದೈತಿ ಈಗ. ಸೊಸ್ತ್ಯಾರಿಗೆ ಅಡಿಗೆ ಬರೋದಿಲ್ಲ. ಒಂದು ಪದ್ಧತಿಗಳನ್ನ ಹೇಳಿದ್ರೆ ಸೀರೆ ಯಾಕೆ ಉಡ್ಬೇಕು ನಾವು ಅಂತೀರಿ. ಅಡ್ಗೆ ಮಾಡುವ ಒಂದು ಹೋಳ್ಗೆ ಮಾಡು, ಹುಗ್ಗಿ ಮಾಡು. ನಮ್ಮ ಮಮ್ಮಿ ಏನು ಕಲ್ಸಿಲ್ರಿ ಅದೆಲ್ಲ, ನಮಗದೆಲ್ಲ ಗೊತ್ತಿಲ್ಲ. ನಮ್ಮ ರೆಗ್ಯುಲರ್ ಅಡ್ಗೆ ಆನ್ಲೈನ್ಯಾಗ 5 ನಿಮಿಷನಾಗ ಬರ್ತೈತಿ, ಅಷ್ಟೆಲ್ಲ ಯಾಕೆ ತ್ರಾಸ ತೊಗೋಬೇಕು? ಅಡ್ಗೆ ಮಾಡಿದ್ರೆ ಸಾಮಾನು ತರ್ಬೇಕು, ಅಡ್ಗೆ ಮಾಡ್ಬೇಕು, ಬಾಂಡೆ ತಿಕ್ಕಬೇಕು, ಬಾಂಡೆದಕ್ಕಿನ ಕರಿಬೇಕು, ಅಷ್ಟೆಲ್ಲ ಜಂಜಾಟ ಬೇಡ. ಕೈಯಾಗ ಮೊಬೈಲ್ ಇರ್ತೈತಿ, ಅಡ್ಗೆ ಪಾರ್ಸಲ್ ತರಿಸ್ತೇವಿ, ತಿಂತೇವಿ ಅಂತೀರಿ, ಹೌದಾ? ಹಂಗೆ ಹಿಂಗೆ ಮಾಡ್ಕೊತ ಹೋದ್ರೆ ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿಗಳು ನಾಳೆ ನಿಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಹೆಂಗೆ ಹೋಗೋದು ಈಗಿನ ಕಾಲದ? ಅದಕ್ಕೆ ಸ್ವಸ್ತ್ಯಾರಾದವರು ನಮ್ಮ ಅತ್ತಿ ಏನು ಮಾಡಾಕತ್ತಾಳೆ, ಯಾಕೆ ಅತ್ತಿನ ಯಾಕೆ ನೋಡಬೇಕು ಅಂದ್ರೆ ಹಳೆ ಗಿಡ ಅಂಥೇಳಿ ನಿರ್ಲಕ್ಷ್ಯ ಮಾಡಕ್ಕೆ ಬರಂಗಿಲ್ಲ. ಹಳೆ ಬೇರು ಅಂತ ನಿರ್ಲಕ್ಷ್ಯ ಮಾಡಬಾರ್ದು, ಉದುರು ಎಲಿ ಅಂತ ನಗಬಾರ್ದು. ಯಾಕಂದ್ರೆ ಆ ಹಣ್ಣು ಆಗ್ಬೇಕಾದ್ರೆ, ಅದು ಹಳೇದಾಗಬೇಕಾದ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ, ಅಷ್ಟು ಅನುಭವ ಆಗಿರ್ತೈತಿ. ಆಕಿ ಏನು ಹೇಳ್ತಾಳ, ನಿಮ್ಮ ಗಂಡಗನ ಹೆಂಗೆ ಬೆಳೆದಾನು, ಅವನಿಗೆ ಏನು ಊಟ ಬೇಕು, ಏನು ಒಮ್ಮೊಮ್ಮೆ ಗಂಡ ಹೆಂಡತಿ ಅಂದರೆ ಇನ್ನು ಅಗದಿ ಭಾಳ ಚಂದ ಇರ್ತೀರಿ, ಲವ್ ಮಾಡ್ಯಾರ ಮದುವೆ ಆಗ್ರಿ, ಅರೇಂಜ್ ಮ್ಯಾರೇಜರ ಆಗಿರಲಿ, ಏನೂ ಆಗಿರಲಿ, ಗಂಡಂದು ಪ್ರಾಬ್ಲಮ್ ಏನು ಅನ್ನೋದು ಫಸ್ಟ್ ತಾಯಿಗೆ ಗುರ್ತಾಗ್ತೈತಿ, ಆಮೇಲೆ ಹೆಂಡ್ತಿಗೆ ಗುರ್ತಾಗ್ತೈತಿ. ಅದನ್ನು ಕಲ್ಸವ್ರು ಯಾರು? ಅತ್ತಿ. ಆ ಅತ್ತಿಗೆ ನೀವು ರೆಸ್ಪೆಕ್ಟ್ ಕೊಡಬೇಕಾಗ್ತೈತಿ. ಆ ಅತ್ತಿ ಕಡೆ ಆ ಮಗನ ಬಗ್ಗೆ ತಿಳ್ಕೊಬೇಕು, ಮೊದಲು ಮನೆತನ ಬಗ್ಗೆ ತಿಳ್ಕೊಬೇಕು, ಪದ್ಧತಿಗಳ ಬಗ್ಗೆ ತಿಳ್ಕೊಬೇಕು. ಇದನ್ನೆಲ್ಲ ನೀವು ಮಾಡಿದ್ರಿ ಅಂದ್ರೆ ನೀವು ನಾಳೆ ನಿಮ್ಮ ಮಕ್ಕಳಿಗೆ ನೀವು ತಿಳಿಸ್ತೀರಿ. ಒಂದು ಸ್ವಲ್ಪ ತೂತು ಮೈಮೆ ತೂತು ಮೈಮೆ ಇರೋದನ್ನ ಇರ್ಬೇಕು ಜೀವನದಾಗ. ಗಂಡ ಹೆಂಡತಿಗೆ ಹೆಂಗೆ ಜಗಳ ಚಂದಲ್ಲ, ಹಂಗೆ ಅತ್ತಿ ಸೊಸಿಗೂ ಜಗಳ ಇರ್ಬೇಕು, ಆದ್ರೆ ಅದು ದೀರ್ಘಕ್ಕೆ ಹೋಗ್ಬಾರ್ದು ಅಂತ ನಂದು ಅಭಿಪ್ರಾಯ. ನೀ ಏನಂತಿ ಸೀಮಾ?
ಹೌದಾ ವಿದ್ಯಾಕ್ಕ, ನೀವ್ ಹೇಳಿದೆಲ್ಲ ಖರೆ.
ಹಾಂ
ಈಗ ಬರ್ತೈತ್ ನೋಡು ಗೃಹಲಕ್ಷ್ಮಿ ವಿಚಾರ.
ಹಾಂ
ಗೃಹಲಕ್ಷ್ಮಿ ದುಡ್ಡು ಬಂದ್ರ ಆತ, ನೀ ತಗೋತೀಯೋ ನಾ ತಗೋತೇನೋ, ಇದ್ರೊಳಗನೆ ಇರ್ತೈತಿ. ಹಾ, ಬರುದ 2000 ರೂಪಾಯಿ, ಅದ್ರೊಳಗ ಸಂತಿ ಮಾಡತ್ತಂದ್ರ ಅದ್ನು ಅತ್ಯಾರಿ ಒಂದಿಟ್ಟ ಪಲ್ಯ ತಗೊಂಬರ್ತೇನೆ ಅಂದ್ರ, ಹಾ ನಿನ್ ಗಂಡನ ಕಡೆ ಇಸ್ಕೊಂಡ್ ಹೋಗ, ನನ್ ಕಡೆ ಚಿಲ್ಲರ್ ಇಲ್ಲ ಅಂತ ಅಂತಾರ ಅತ್ಯಾರ. ಹಾ, ಅದು ಇರೋದ ಅದ್ರೊಳಗ ನಾವ್ ಏನ್ ಮಾಡ್ಬೇಕು? ಡಿಮಾರ್ಟಿಗೆ ಸಂತಿ ಮಾಡ್ರಿ ಹಿಂಗ ಹೋದ್ರ ಆತ 5000 ರೂಪಾಯಿ. ಇವ್ರು ಕೊಡುದ 2000 ರೂಪಾಯಿ ಅದ್ರೊಳಗ ನಾ ಏನ್ ನನ್ ಸ್ವಂತಕ್ ಮಾಡ್ಕೋತೀನಿ, ನನ್ ಮನಿಗಂತನ ಮಾಡ್ಕೋತೀವಿ. ನಮ್ ಸಲುವಾಗಿನ ಎಲ್ಲಾರು ಸೊಸ್ತಾರ್ಗಳು ತಮ್ಮ ಮನಿಗಂತನ ಮಾಡ್ಕೋಬೇಕಂತನ ಮಾಡ್ಕೊಂತಾರ. ಯಾರ್ದು ಏನೋ ಕೆಟ್ಟ ವಿಚಾರ ಇರಂಗಿಲ್ಲ. ಮನಿಗ್ ಮಾಡ್ಕೋಬೇಕ, ತನ್ನ ಮನಿನು. ಹಾ, ನನ್ಗಿದು ಈ ಮನಿಗೆ ನನಗ್ ಕೊಟ್ ಕಳ್ಸಾರಂತಂದ್ರ ನಮ್ಮಪ್ಪ ಹೇಳ್ದಂಗ, ನಮ್ಮ ಅಪ್ಪಾರ್ಗ ಇದು ಮಾಡ್ಸಿದಂಗ ಎಲ್ಲ ನಮ್ಮ ಥರ ನಾವು ಅವ್ರು ಏನೇನು ಕಲ್ಸ್ಯಾರ ಆ ಥರ ನಾವು ಚೆನ್ನಾಗಿರ್ಬೇಕು, ಅವ್ರ ಹೆಸರು ನಾವು ತರಬೇಕು ಅಂಥೇಳಿ ಎಲ್ಲರೂ ಸೊಸ್ತ್ಯಾರ್ಗಳ್ದವ್ರದ್ದು ವಿಚಾರ ಇರ್ತೈತಿ. ಅವ್ರೇನು ಕೆಟ್ಟದ್ ಮಾಡ್ಬೇಕಂತ ಇರಂಗಿಲ್ಲ. ನಾ ಈಗ ಬೇರೆ ಮನೆಗೆ ಬಂದೀನಿ, ಇನ್ ಬಂದ್ ಇದನ್ನೆಲ್ಲ ಫುಲ್ ಮಜಾ ಮಾಡಿ ಹಳ್ಳ ಹಿಡಿಸಿ ಹೋಗೋದಂತ ಯಾರ್ದೇನು ವಿಚಾರ ಇರಂಗಿಲ್ಲ, ಹೌದಿಲ್ರಿ? ಎಲ್ಲಾ ಸೊಸ್ತೆರ್ದೇನು ವಿಚಾರ ಇರ್ತೈತಿ. ತಾವು ಚಂದಂಗೆ ನಡ್ಕೊಂಡು ಹೋಗ್ಲಿ, ಚಂದಂಗೆ ಮಕ್ಳ ಹೆತ್ಕೊಳ್ಳಿ, ನಮ್ಮ ಮಕ್ಕಳು ನಮ್ಮ ಅತ್ಯಾರ್ಗಳು ನೋಡ್ಕೊಳ್ಳಿ, ಆಡಸ್ಲಿ ಬೆಳೆಸ್ಲಿ, ಅವರು ಒಂಥರ ವಿಚಾರಗಳು ಗ್ರ್ಯಾಂಡ್ ಮಾ ಗ್ರ್ಯಾಂಡ್ ಪಾ ಇಂಥವೆಲ್ಲ ಕಲೀಲಿ. ಮತ್ತ ಈಗ ಇರೋ ಅತ್ತಿಗಳಿಗೆಲ್ಲ ಮೊದ್ಲಿನ ಕಾಲದವ್ರಿಗೆಲ್ಲ ಇಂಗ್ಲೀಷ್ ಬರ್ತಿರ್ಲಿಲ್ಲ. ಈಗ ಮೊಮ್ಮಕ್ಕಳಾತು ಸೊಸ್ತರನಾತು ಅವರೆಲ್ಲ ಕಲೀಲಿಕ್ಕತ್ತಾರ. ಮತ್ ಒಂದ್ ಮೊಬೈಲ್ ಸದ್ಯಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಈಗ ಬರೋ ಸೊಸ್ತರುಗಳು ಅವ್ರ ಮಗನ ಮದ್ವೆ ಆದ ಹೆಂತರನ ಅವ್ರ ಮಗನನ್ನ ಚೆನ್ನಾಗಿ ಹೇಳ್ಕೊಡಂಗಿಲ್ಲ, ಅವ್ರ ಅವ್ಗ ಸೊಸಿನ ಎಲ್ಲ ಕಲ್ಸ್ಕೊಡ್ತಾಳ. ಈಗಿನ ಜನ್ರೇಷನ್ ಹೆಂಗ್ ಏನ್ ಇರ್ತೈತಿ ಅನ್ನೋದ, ಹೌದಿಲ್ಲ ಶೀಲಕ್ಕ?
ನೋಡ ಸೀಮಾ ಮತ್ತು ನಂದಿನಿ, ನೀವೇನಂದ್ರೆ ಅವಾಗಿಂದ ಕಾಲು ಬದಲಾಗೈತಿ ಕಾಲು ಬದಲಾಗೈತಿ ಅಂದ್ರಿ. ಕಾಲು ಏನೂ ಬದಲಾಗಿಲ್ಲ, ನಾವು ಅದ್ರ ಜೊತೆ ಬದಲಾಗೇವಿ. ಕಾಲು ಯಾವಾಗಿದ್ರು ಇದ್ದಿದ್ವ ಹಂಗ ಅದಾವ, ನಾವ ಬದಲಾವಣೆ ಮಾಡಿದ್ದಕ್ಕನ ಅವು ಬದಲಾಗ್ಯಾವು. ಅಲ್ಲಿ ಮಠ ಏನೋ ಬದಲಾಗಂಗಿಲ್ಲ. ಅಲ್ದ ಅತ್ತೆನ್ನಕ್ಕೆ ಏನಾಗಿರ್ತಾಳ ಗೊತ್ತೇನ, ಒಬ್ಬ ತಾಯಿ ಆಗಿರ್ತಾಳ. ಮದ್ ನೀ ಬರೋ ಮುಂಚೆ ಅವಳು ತನ್ನ ನಿನ್ನ ಗಂಡನಿಗ ತಾಯಿ ಆಗಿರ್ತಾಳ. ಆಕೆಗೆ ಗೊತ್ತಿರ್ತೈತಿ ಈ ಮನಿ ಏನ, ಈ ಮನಿ ತ್ರಾಸೇನ, ಈ ಮನಿ ಜವಾಬ್ದಾರಿ ಏನನ್ನೋದು ಆಕಿ ಭಾಳ ಅನುಭವ ಉಂಡಿರ್ತಾಳ. ಆ ಅನುಭವನ ನಿನ್ ಜೊತೆ ಹಂಚ್ಕೋತಿರ್ತಾಳ. ಅದಕ್ಕೆ ನಿನಗೆ ಮುಂದೆ ಅಂತ ತಾಪತ್ರೆಗಳು ಬರಬಾರ್ದು, ಕಷ್ಟಗಳು ಬರಬಾರ್ದು ಅಂತ ಹೇಳಿ ಆಕಿ ಏನ್ ಮಾಡ್ತಾಳ, ನಿಂಗೆ ಒಂದೆರಡು ಬುದ್ಧಿ ಮಾತು ಹೇಳ್ತಿರ್ತಾಳ. ಆ ಬುದ್ಧಿ ಮಾತುಗಳನ್ನ ನೀನು ಏನ್ ಮಾಡ್ತಿ, ನಮ್ಮತ್ತಿ ಬೈಯಾತಾಳ್ ನಮ್ಮತ್ತಿ ಬೈಯಾತಾಳ್ ಅಂಥೇಳಿ ನೀವು ಅದನ್ನ ಅಪಾರ್ಥ ಮಾಡ್ಕೋತೀರಿ. ಅದನ್ನ ಅಪಾರ್ಥ ಮಾಡ್ಕೊಲಾರ್ದ ಆ ಬುದ್ಧಿ ಮಾತುಗಳನ್ನ ನೀವು ಮಂದಟ್ಟ ಮಾಡ್ಕೋಬೇಕಾಗೈತಿ. ಯಾಕಂದ್ರೆ ನೀವು ಭಾಳ ಶಾಣೆ ಇರ್ತೀರ ಅಂದ್ಕೊಳ್ಳಿ ಏನಾಗಿರ್ತೈತಿ, ಯಾಕೆ ಹೇಳಿದ್ಕೊಳ್ಳೇನ, ಅಯ್ಯ ನಾ ಎಷ್ಟೆಲ್ಲ ಕಲ್ತೀನಿ ಮತ್ತೆ ನಮ್ಮತ್ತಿ ನನಗೆ ಹೇಳ್ತಾಳ ನೋಡು, ಮತ್ತೆ ನನ್ನ ಮಗ ಹೇಳ್ತಾಳ ನೋಡು ಅಂತ ನಿಮ್ಗೆ ತಲೆಯಾಗ ಬಂದಿರ್ತೈತಿ. ಆಕಿ ಏನ್ ಮಾಡಿದ ಅದನ್ನ ಅನುಭವ ಉಂಡಿರ್ತಾಳ ಆಕಿ. ಆ ಕಷ್ಟ ಜೀವನದ ಏನ್ ಬರ್ತಾ ಕಷ್ಟಗಳನ್ನೆಲ್ಲ ಅನುಭವ ಉಂಡಿರ್ತಾಳ. ಅನುಭವಗಳನ್ನ ನಿಮ್ಗೆ ಮುಂದೆ ಅತ್ತ ತಾಪತ್ರಗಳು ಬರಬಾರ್ದು ಅಂತ ಹೇಳಿ ಆಕಿ ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೋತಿರ್ತಾಳ. ಅಲ್ದ ನೀವೇನಂದ್ರೆ ಈಗ ನಂಗೆ 2000 ರೂಪಾಯಿ ಬರ್ದಾವು, ನಾ ಹೆಂಗ್ ಸಂತಿ ಮಾಡ್ಬೇಕು ಅಂತ ಹೇಳಿ ಆಕಿ ನೀವು 2000 ರೂಪಾಯಿಗೆ 500 ರೂಪಾಯಿ ಒಳಗನ ತನ್ನ ಜೀವನವನ್ನ ತೆಗಿತಿರ್ತಿದ್ಲ. ಅವಾಗ 100 ರೂಪಾಯಿ 500 ರೂಪಾಯಿ ಒಳಗೆ ತನ್ನ ತಿಂಗಳ ಸಂತಿ ಮಾಡಿ ಹಬ್ಬ ಹರಿದಿನ ಮಾಡಿ ಮತ್ತು ಮಂದಿ ಬಂದರು ಉಡುಗೊರೆ ಏನಾರ ಅಲ್ಲಿ ಆಯಾರ ಆಗಲಿ ಎಲ್ಲ ಮಾಡಿ ಮುಗಿಸ್ತಿದ್ಲ. ಅವಾಗ ಏನು ಮಾಡ್ತಿದ್ರು, ಹಾಸಿಗೆ ಇದ್ದಷ್ಟು ಕಾಲ ಚಾಸ್ತಿದ್ರು. ಈಗ ಹಂಗಲ್ರಿ, ಹಾಸಿಗೆ ಮೀರಿನ ಕಾಲು ಚಾಸ್ತಾರೆ ಈಗೆಲ್ಲರೂ. ಯಾಕಂದ್ರೆ ಬ್ಯಾರೆದವ್ರು ನೋಡ್ಬಿಟ್ಟಿರ್ತಾರ, ಬ್ಯಾರೆ ಬಾಜುಕಿನ ಮನೆಯವ್ರನ್ನ ಗೆಳತ್ಯಾರನ್ನ ನೋಡಿ ಐಷಾರಾಮಿ ಜೀವನ ಬಯಸ್ಬೇಕಂತಿರ್ತಾರೆ ಎಲ್ಲಾರು ಈಗ. ಅದಕ್ಕೆ ಏನ್ ಮಾಡಕೈತಿ, ನಾವು ಹಣನ ಅಲ್ಲದಕ್ಕನ ಅರ್ಧ ನಾವು ಖರ್ಚನ್ನ ಮಾಡಾತೇವಿ. ಈಗ ನಾವು ಇದ್ದಿದ್ರಾಗ ನಮ್ಮ ಜೀವನೊಳಗ ಹಣ ನಮ್ಮ ಕಡೆ ಎಷ್ಟೈತಲ್ಲ ದುಡ್ಡು, ಅಷ್ಟ್ರಾಗನ ನಮ್ಮ ಜೀವನವನ್ನ ಕಾಪಾಡ್ಕೊಂಡ ಜೀವನ ಸಾಗಿಸುವಂಥ ಒಂದು ಜಾಣತನ ನಮ್ಮಲ್ಲಿ ಇರ್ಬೇಕು. ಅತ್ತಿನಲ್ಲಿ ಇರಬೇಕು, ಸೊಸೆನಲ್ಲಿ ಇರ್ಬೇಕು. ಅದನ್ನ ಅತ್ತಿ ಪಾಠ ಹೇಳ್ತಿರ್ತಾಳ, ನಿನ್ ಕಡೆ ಎಷ್ಟು ದುಡ್ಡು ಐತಲ್ವಾ ಅದ್ರಾಗ ನಮ್ಮ ಜೀವನ ನಡ್ಸೊಂತ ಹೋಗೋನು, ಬೇರೆದವ್ರು ನೋಡಿ ನಾವು ಜೀವನ ಮಾಡೋದ್ ಬೇಡ.
ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚೋಣ ಅಂತ ಹೇಳಿ ಆ ಒಂದು ಬುದ್ಧಿ ಮಾತು ಏನು ಹೇಳ್ತಿರ್ತಾರಲ್ಲ ಅದನ್ನ ಸೊಸ್ತ್ಯಾರ ಕೇಳ್ಕೊಂತ ಹೋದ್ರೆ ಅತ್ತಿ ಸೊಸಿ ಹೋಗಿ ತಾಯಿ ಮಗಳನ್ನು ಒಂದು ಬದಲಾವಣೆ ಅವರಲ್ಲಿ ಬರ್ತೈತಿ.
ಹೌದೌದೌದು, ಕೇಳಕ್ ಬಾ ಚಂದ ಅನಸ್ತೈತಿ. ಹಾ, ರೊಕ್ಕ ಕೊಡ್ರಿ ಅಂತ ಒಂದ್ ಸ್ವಲ್ಪ ಕೇಳಿದ್ರ ಎತ್ತಾಗಿಂದ ಎತ್ತಾಗ ಮಾತ್ ತಿರುಸ್ತೀರಿ ನೀವು. ಹಾ, ಅದ ರೊಕ್ಕನ ಕೂಡಿಟ್ಟು ಕೂಡಿಟ್ಟು ನಿಮ್ ಮಗಳ ಹಬ್ಬಕ್ ಬಂದ್ಲನ್ ಚಲೋ ಚಲೋ ಸೀರಿ ಬಂಗಾರ ತಂದ್ ಕೊಟ್ ಕಳಿಸ್ತೀರಿ. ಅದ ನಾವು ಕೇಳಿದ್ವಿ ಅಂದ್ರ ಹಾ ಕೇಳು, ಅಲ್ಲೇ ನಿನ್ ಗಂಡಕ್ ಕೇಳು, ಯಾಕೆ ನಿನ್ ಪಗಾರ ಆಗಿಲ್ಲೇನ್ ಅಂತ ಹೇಳಿ ಕಳಿಸ್ತೀರಿ. ಅದ ಎಲ್ಲಾ ಕೂಡಿಟ್ಟು ದರಾ ಸಲ ದಸರಾಗ ಸೂಟಿಗೆ ಬಂದ್ಲನ್ ಮಗಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ಒಂದ್ ವರ್ಷಕ್ಕಾಗೋ ಸೋಸು ಕೊಟ್ಟು ಕಳಿಸ್ತೀರಿ. ಮತ್ ಮಗಳಿಗೆ ಆರಾಮಿಲ್ಲ ಅಂದ್ರ ಮ್ಯಾಲಿಂದ ಮ್ಯಾಲ ಫೋನ್, ಚಾ ಕುಡಿದಿಲ್ಲವ್ವ, ಮತ್ ಕಷಾಯ ಮಾಡ್ಕೊಂಡ್ ಕುಡಿ, ಅದನ್ ಕುಡಿ, ಇದನ್ ಕುಡಿ. ಅದನ್ನ ನಮಗ್ ಆರಾಮಿಲ್ಲ ಒಂದ್ ಮಾಡಕ್ ಆಗುದಿಲ್ಲ ಅಂತಂದ್ವಿ ಅಂದ್ರ ಏ ಈಕಿಂದೇನ ಬರೇ ನಾಟಕ ಮಾಡ್ತಾಳೆ ಅಂತ ಬಾಜುಕಿನ ಮನಿಗ್ ಹೋಗಿ ನೀ ನಿಂತ್ ಹೇಳ್ ಬರ್ತೀರಿ. ಕೇಳಿಲ್ಲ ನಾ ಎಲ್ಲ ಬಾಜುಕಿನ ಆಕಿ ಬಂದ್ ನಿಮಗ್ ನಾಳೆ ಸೇವೆ ಮಾಡ್ತಾಳೋ ನಾ ಮಾಡ್ತೀನಿ. ಅದ ಮಗಳಿಗ ಒಂದ್ ರೀತಿ, ಸೊಸಿಯ ಮಗಳು ಅಂದ್ರ ಸಕ್ರೆ ಇದ್ದಂಗ, ಸೊಸಿ ಅಂದ್ರ ಉಪ್ಪಿದ್ದಂಗ. ಒಟ್ಟಿ ಎದಕ್ಕೂ ಸಮಾಧಾನ ಇಲ್ಲ. ಸೊಸಿಗೆ ಆರಾಮಿಲ್ಲ ಅಂದ್ರೂನು ಸಂಕಟ, ಆರಾಮಿದ್ಲಂದ್ರೂನು ಸಂಕಟ. ಬರೇ ನೀವು ಆರಾಮಿರ್ಬೇಕು, ನಿಮ್ಮ ಮಕ್ಳು ಆರಾಮಿರ್ಬೇಕು, ನಿಮ್ಮ ಹೆಣ್ಣು ಮಕ್ಳು ಆರಾಮಿರ್ಬೇಕು. ಒಟ್ಟ ಸೊಸ್ತೇರಂದ್ರ ಒಟ್ಟ ಕೈಯಾಗ ಆಡ್ಸೋ ಗೊಂಬೆ ಅನ್ಕ ಮಾಡ್ಕೊಂಡ್ಬಿಟ್ಟಿರ್ ನೀವು. ಒಟ್ಟ ಏನ್ ಕೇಳಿದ್ರು ಆಗುದಿಲ್ಲ, ಏನ್ ಕೇಳಿದ್ರು ಆಗುದಿಲ್ಲ.
ಮತ್ತೇನಂತಾರ ಗೊತ್ತಾ ನಂದಿನಿ, ನೀ ಬಂಗಾರ ಬೆಳ್ಳಿ ತಂದಿಯಾ, ಅದನ್ನೇ ಇಟ್ಕೊಂಡು ಅದನ್ನ ತಿನ್ನ. ಅಕ್ಕಿ ಡಬ್ಬಿ, ಗೋಧಿ ಡಬ್ಬಿ, ಗೋಧಿ ಹಿಟ್ಟಿನ ಡಬ್ಬಿ ಮತ್ ಜೋಳದ ಹಿಟ್ಟಿನ ಡಬ್ಬಿ ಎಲ್ಲ ಮುಚ್ಚಿಡ್ತನು, ಬಂಗಾರ ಬೆಳ್ಳಿನ ತಿನ್ಕೋತ ಕುಂಡ್ರಂತಾರ ನೋಡ್ವಾ, ಹಿಂಗಂತಾರ ಅತ್ಯಾರ್ಗಳೆಲ್ಲ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಈ ಸಂಸಾರದಾಗ ಅತ್ತಿ ಸೊಸೆ ಜಗಳ ಚಂದ, ಗಂಡ ಹೆಂಡತಿ ಜಗಳ ಚಂದ.
ನೋಡ್ರಿ.
ಅದು ಸಾಯಂಕಾಲ ಎಲ್ಲರೂ ಶಾಂತ ರೀತಿಯಿಂದ ಕುಂತ ಒಂದ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕೂಡ ಊಟ ಮಾಡಿ, ನನ್ನ ತಪ್ಪು ನೀ ಕ್ಷಮಿಸಿ, ನಿನ್ನ ತಪ್ಪು ನಾ ಕ್ಷಮಿಸಿ, ಜೀವನ ಸಾಗಿಸೋದನ್ನ ಭಾಳ ಚಂದಲ್ಲ. ಆಯ್ತು, ಹೋಗಿ ಬರೋಣ.
ಹಾ.
ನಡ್ರಿ ಹೋಗ್ಬರು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. 90.4 FM KLE ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ, ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕ್ಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ 90.4 FM ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ.
ಮಿಂಚೊಂದು ಹೊಳೆದೈತಿ.
ಆತ್ರಿ, ಕಾಲ ಅಂತರೂ ಅದ ಐತಿ ಅಂತ ಹೇಳಿರಿ ಅಕ್ಕಾರ. ಈ ಕಾಲದಾಗ ನಾವು ಅದೀವಿ, ನೀವು ಅದೀವ್ರಿ. ಕಾಲಕ್ಕೆ ತಕ್ಕಂತ ಎಲ್ಲಾರು ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗುನ್ರಿ. ಅತ್ತಿಗೆ ಸೊಸಿನೂ ಬೇಕು, ಸೊಸಿಗೆ ಅತ್ತಿನೂ ಬೇಕು. ಅವ್ರಿಬ್ರು ಇರ್ಲಿಕ್ಕಂದ್ ಮನಿ ನಡೆಯಂಗಿಲ್ಲ. ಇಬ್ರು ತಗ್ಗಿ ಬಂಗಿ ಹೊಂದಾಣಿಕೆ ಮಾಡ್ಕೊಂಡು ಇಬ್ರು ಅತ್ತಿ ಸೊಸಿ ಮನಿನ ತಮ್ಮ ಮನಿನ ಮುಂದೆ ಬರ್ಲಿ, ತಮ್ಮ ಮನಿನೇ ಏಳಿಗೆ ಆಗ್ಲಿ ಅಂತನ ಬಯಸ್ತಾರ. ಆದ್ರೆ ಇಬ್ಬರದು ಏನಾಗಿರ್ತೈತ್ರಿ, ದೃಷ್ಟಿಕೋನ ಮತ್ತು ಆಲೋಚನೆ ಬ್ಯಾರೆ ಬ್ಯಾರೆ ದಿಕ್ಕೊಳಗಿರ್ತಾವ. ಅದನ್ನ ಒಂದ್ ಸ್ವಲ್ಪ ಹದ್ದಬಸ್ತವಾಗಿ ಎಲ್ಲಾರು ಒಂದ ಹಾದಿ ಒಳಗ್ ಬರಾಕ ಎಲ್ಲಾರು ಶ್ರಮಿಸಿ ಎಲ್ಲಾರು ಪ್ರಯತ್ನ ಪಡುನ್ರಿ. ಅವಾಗ ಆ ಮನಿ ನಂದ ಗೋಕುಲ ಆಕೇತ್ರಿ.
ಹೌದು ನಂದಿನಿ, ನೀವು ಹೇಳಿದ ನಿಜ. ನನ್ನ ಈಗಿನ ಸೊಸ್ತಾರು ಅವ್ರ ಅತ್ತೆಯರ ಜೊತೆ ಕೂಡಿ ಇಡೀ ಚೆನ್ನಾಗಿ ಸಂಸಾರ ನಡೆಸ್ಬೇಕು. ಇದ್ದಿದ್ ಮಾತ ಖರೆ. ಎಲ್ಲಾರ ಮನೆ ದೋಸೆ ತೂತೆ, ಎಲ್ಲಾರು ಒಂದ್ ಸ್ವಲ್ಪ ಸ್ವಲ್ಪ ಅವ್ರ ಮನೆಗೆ ಹಂಗ ನಮ್ಮ ಮನೆಗೆ ಹಿಂಗ ಅಂತ ಇರ್ತೈತಿ. ನಾವು ಅತ್ತೆಯರ ಜೊತೆ ಎಲ್ಲಾ ಸೊಸ್ತಾರು ಅತ್ತೆಯರಿಬ್ರು ಕೂಡಿ ಚೆನ್ನಾಗಿ ನಡ್ಸ್ಕೊಂಡು ಹೋದ್ರ ಸಂಸಾರ ಆನಂದವಾಗಿರ್ತೈತಿ ನೋಡ್ವಾ. ಹೌದಿಲ್ಲ?
ಹೌದೌದು. ಹಂಗ ಅತ್ತಿಯರ್ ಜೋಡಿ ಯಾವಾಗ ಯಾವಾಗಾರ ರೀಲ್ಸ್ ಮಾಡ್ಕೊಂತಿರ್ಬೇಕು.
ನೋಡು
ಹಾ ಹೌದು, ಅದ್ ಮಾತ್ರ ನಿಜ.
ಅಂದ್ರ ಅವರು ನಮ್ಮ ಜನ್ರೇಷನ್ದಾಗ ಬರ್ತಾರ, ನಾವು ಅವ್ರ ಮನಸ್ಸಿನ ಮಾತನ್ನು ಅರ್ಥ ಮಾಡ್ಕೊಳಕ್ ಇದೊಂದ.
ನಂದಿನಿ ನೋಡಿಲ್ಲೇನ ನಮ್ಮ ಅತ್ತೆಯರ ನಾವು ಎಷ್ಟು ಚೆನ್ನಾಗಿ ರೀಲ್ಸ್ ಮಾಡೀವಿ. ಪ್ಲೀಸ್ ಲೈಕ್ ಮಾಡ, ಶೇರ್ ಮಾಡು ಮತ್ತು ಕಮೆಂಟ್ ಮಾಡು.
ನೋಡ್ತಿರ್ಲ.
ಹಾಂ,
ಓಕೆ,
ನೋಡುವ, ಈಗಿನ ಸಸ್ತ್ಯಾರು ಭಾಳ ಚಂದ ಒಪ್ಕೊಂಡ್ರಿ. ಈಗ ನಾ ಅತ್ತಿ ಸೊಸಿ ಅಂದ್ರೆ ತಾಯಿ ಅಂತ ಹೇಳಿ ನಾವು ಅನ್ಕೊಂಡು ತಾಯಿ ಜಗ ಅಂತೂ ನೀವು ಕೊಡೋದು ಬ್ಯಾಡ ಯಾರು ಸೊಸ್ತ್ಯಾರ. ಅತ್ತಿನ ಅತ್ತಿಯಾಗೆ ನೋಡ್ರಿ, ಸೊಸಿನ ಸೊಸಿಯಾಗೆ ನೋಡ್ರಿ. ಅದಕ್ಕೆ ಅದರಾದ ಚೌಕಟ್ಟಿನೊಳಗೆ ಅವ್ರಿಗೆ ಒಂದು ಸ್ಥಾನ ಐತಿ, ಒಂದು ಮರ್ಯಾದೆ ಐತಿ, ಒಂದು ಗೌರವ ಐತಿ. ಅತ್ತಿಗೆ ಆಗಲಿ ಸೊಸಿಗೆ ಆಗಲಿ ನಾವು ಆ ರೆಸ್ಪೆಕ್ಟ್ ಕೊಡಬೇಕು ಜೀವನದಾಗ. ಅತ್ತಿಗೆ ಅತ್ತಿ ಅಂತ ತಾಯಿ ಅದಾಳ ನಮಗೆ, ತಾಯಿನ ಮಾಡ್ಕೊಳ್ಳೋದು ಬೇಡ. ತಾಯಿ ತಾಯಿಗೆ ಪ್ರೀತಿ ಕೊಡೋನು, ಅತ್ತಿಗೆ ಅತ್ತಿ ಪ್ರೀತಿ ಕೊಡೋನು, ಅತ್ತಿದ್ದಾಕಿ ಸೊಸೆಗೆ ಸೊಸಿ ಪ್ರೀತಿ ಕೊಡ್ಲಿ. ಹಿಂಗೆ ಒಬ್ಬರನ್ನೊಬ್ರು ಅರ್ಥ ಜೀವನ ಮಾಡಿದ್ರ ಗಂಡು ಮಕ್ಕಳು ಆರಾಮಿರ್ತಾರ, ಸಂಸಾರನೂ ಸುಂದರವಾಗ್ತೈತಿ, ಸಂಸಾರ ಆನಂದ ಸಾಗರ ಆಗ್ತೈತಿ ಅಂತ ಇಂಥ ಒಂದು ಹರಟಿ ಒಳಗೆ ಏನು ಮಾತಾಡಿದ್ರಿಂದ ಏನಾಗ್ತೈತಿ, ಸಮಾಜದೊಳಗೆ ಒಬ್ರಿಗೊಬ್ರು ಮನಸ್ಸುಗಳು ಸ್ವಚ್ಛ ಆಗ್ತಾವು, ಸಮಾಜ ಸ್ವಚ್ಛ ಆಗ್ತೈತಿ, ಇದರಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ್ತೈತಿ ಅಂತ ಇವತ್ತಿನ ಹರಟಿ ಕಾರ್ಯಕ್ರಮ ಮುಗಿಸೋನು. ನಮಸ್ಕಾರ.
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 ಸ್ನೇಹಿತರೆ, ಮಗಳಂತೆ ಸೊಸೆ ಆಗೋದಾಗಿರ್ಲಿ, ತಾಯಿಯಂತೆ ಆಗೋದಾಗಿರ್ಲಿ, ಯಾವುದೇ ಸಂಬಂಧಗಳ ಬದಲಾವಣೆ ಬೇಕಿಲ್ಲ ಅಲ್ವಾ? ಆಯಾ ಸಂಬಂಧಕ್ಕೆ ಬೆಲೆ ಕೊಡೋಣ, ಗೌರವದಿಂದ ಸಾಗೋಣ ಅಂತ ಹೇಳ್ತಾ, ಹೆಣ್ಣು ಹೆಣ್ಣಿಗೆ ಶತ್ರುವಲ್ಲ. ಕಾಲದ ಕುದುರೆಯೊಂದಿಗೆ ನಮ್ಮ ಪಯಣ ಮುಗ್ಗರಿಸದೆ ಪರಸ್ಪರ ಸಹಕಾರದಿಂದ ಕೂಡಿರ್ಲಿ, ಕಣ್ಣು ಕಾಣದ ಗಾವಿಗರಿಗೆ ದಾರಿ ದೀಪವಾಗ್ಲಿ ಹೆಣ್ಣಿನ ಶಕ್ತಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.